ತಮ್ಮೆಲ್ಲರಿಗೆ ಗೊತ್ತಿರ ಹಾಗೆ ನಿನ್ನೆ ಅರ್ಲಿ ಮಾರ್ನಿಂಗ್ ಗುರು ಬೀಜಿಂದ ಒಬ್ಬ ಮುಸ್ಲಿಂ ಸಮಾಜದ ಪ್ರಭಾವಿ ವ್ಯಕ್ತಿ ಮತ್ತು ನಮ್ಮ ಮಂಗಳೂರುದು ಮಾಜಿ ಶಾಸಕರು ಶ್ರೀ ಮುಯನೂಜನ್ ಬಾಬರ್ ಬ್ರದರ್ ಶ್ರೀ ಮುಮತಾಜ್ ಅಲ್ಲಿ ಅವರದ್ದು ಒಂದು ವೆಹಿಕಲ್ ನ ಕುಲುಡುದಿಂದ ಪತ್ತೆ ಆಯಿತು ಅಂಡ್ ಆಮೇಲೆ ಸುದ್ದಿ ಇತ್ತು ಟ್ರೂ ಆ ಬ್ರಿಡ್ಜ್ ಅವರು ಜಂಪ್ ಮಾಡಿ ಅನ್ನ ಸೂಸೈಡ್ ಗೆ ಪ್ರಯತ್ನ ಮಾಡಿದ್ದಾರೆ ಸೊ ಆ ದಿಸ ದಿಕ್ಕದಲ್ಲಿ ನಿನ್ನೆ ನಾವು ಕಾವುಡ್ ಸ್ಟೇಷನ್ ನಲ್ಲಿ ಒಂದು ಮಿಸ್ಸಿಂಗ್ ಕೇಸ್ ದಾಖಲು ಮಾಡಿತ್ತು ಕ್ರೈಮ್ ನಂಬರ್ ಒನ್ ಫಾರ್ಟಿ ನೈನ್ ಬಾರ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನಂತರ ಇಮಿಡಿಯೇಟ್ಲಿ ನಾವು ಎನ್ ಡಿ ಆರ್ ಎಫ್ ಎಸ್ ಡಿ ಆರ್ ಎಫ್ ಫೈರ್ ಡಿಪಾರ್ಟ್ಮೆಂಟ್ ಹೆಲ್ಪ್ದಿಂದ ಅಲ್ಲಿ ಸರ್ಚ್ ಅಂಡ್ ರೆಸ್ಕ್ಯೂ ಆಪರೇಷನ್ ಪ್ರಾರಂಭ ಮಾಡಿದ್ವಿ ಸುಮಾರು ಒಂದು ಆರು ಟೀಮ್ಸ್ ಸತತವಾಗಿ ಕೆಲಸ ಮಾಡಿದ್ರು ಲೇಟ್ ನೈಟ್ ತನಕ ಆಪರೇಷನ್ ಮಾಡಿ ಮತ್ತೆ ಇವತ್ತು ಬೆಳಿಗ್ಗೆ ಆರು ಗಂಟೆಯಿಂದ ನಮ್ಮ ಆಪರೇಷನ್ಸ್ ನಾವು ರಿಸ್ಯೂಮ್ ಮಾಡಿದ್ದೀವಿ ಇವತ್ತು ಬೆಳಿಗ್ಗೆ ಹತ್ತು ಗಂಟೆ ಸುಮಾರು ಹತ್ತು ಹದಿನೈದು ನಿಮಿಷಕ್ಕೆ ಶ್ರೀ ಮುಂತಾಜಲ್ಲಿ ಅವರದು ನ ಮೃತದೇಹ ಪತ್ತೆ ಆಯಿತು ಸೊ ಆಮೇಲೆ ನಾವು ಬಾಡಿಗೆ ರಿಕವರ್ ಮಾಡಿ ಕೆ ಜಿ ಹಾಸ್ಪಿಟಲ್ಗೆ ಕಲಿಸಿದ್ವಿ ಅಲ್ಲಿ ಈಗ ಪೋಸ್ಟ್ ಮಾರ್ಟಮ್ ಮುಗಿದಿದೆ ನಂತರ ನಿನ್ನೆ ಇದೇ ಸಂದರ್ಭದಲ್ಲಿ ಒಂದು ಫ್ಯಾಮಿಲಿ ಮೆಂಬರ್ಸ್ ಅವರು ಅಲಿಜ್ ಮಾಡಿದ್ರು ದ್ಯಾಟ್ ಶ್ರೀ ಮುಮ್ತಾಜ್ ಅಲ್ಲಿ ಅವರಿಗೆ ಕೆಲವು ತಿಂಗಳಿಂದ ಕೆಲವರು ತುಂಬ ಒಂದು ಬ್ಲ್ಯಾಕ್ ಮೇಲ್ ಮತ್ತು ಹ್ಯಾರಿಸ್ಮೆಂಟ್ ಮಾಡ್ತಾ ಇದ್ರು ಮೇ ಬಿ ಅನ್ನ ಸಮ್ ಶಾರ್ಟ್ ಆಫ್ ಹನಿ ಟ್ರ್ಯಾಪಿಂಗ್ ಅನ್ನೋ ಆ ರೀತಿ ಅಲಿಗೇಷನ್ಸ್ ಇತ್ತು ಸೊ ಆದ ನಂತರ ಲೇಟ್ ಈವ್ನಿಂಗ್ ಫ್ಯಾಮಿಲಿ ಅವರು ಬ್ರದರಿಂದ ಹೈಬ್ರಲಿ ಮುಖಾಂತರ ಒಂದು ಅನ್ನ ನಮಗೆ ಎಕ್ಸ್ಟ್ರಾಕ್ಷನ್ದು ಆ ಒಂದು ಕಂಪ್ಲೇಂಟ್ ಬಂತು ಸೊ ಎಕ್ಸ್ಟ್ರಾಕ್ಷನ್ ಕಂಪ್ಲೇಂಟ್ ಪ್ರಕಾರ ನಾವು ಸ್ಟೇಷನ್ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ ನೂರ ಐವತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ ಎಕ್ಸ್ಟ್ರಾಕ್ಷನ್ದು ಬೇರೆ ಬೇರೆ ಸೆಕ್ಷನ್ಸ್ ಪ್ರಕಾರ ಒಂದು ಕೇಸ್ ದಾಖಲು ಮಾಡಿದ್ದೀವಿ ಆ ಎಫ್ಐಆರ್ ಪ್ರಕಾರ ಸುಮಾರು ಒಂದು ಆರು ಜನರ ಮೇಲೆ ಅಲಿಗೇಷನ್ಸ್ ಇದೆ ಅದರಲ್ಲಿ ಮುಖ್ಯವಾಗಿ ಮಿಸಿಸ್ ರೆಹಮತ್ ಸತ್ತಾರ್ ಮತ್ತು ಸೋಯೇಬ್ ಈ ರೀತಿ ಇನ್ನೂ ಇತರ ಮೂರು ಜನರ ಮೇಲೆ ಕಂಪ್ಲೇಂಟ್ ಇದೆ ಸೊ ಈ ಕಂಪ್ಲೇಂಟ್ ಡೈರೆಕ್ಷನ್ದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಕಂಪ್ಲೇಂಟ್ದು ಸಾರಾಂಶ ಏನೇನೆಂದರೆ ದಟ್ ಸುಮಾರು ಒಂದು ಎರಡು ಮೂರು ತಿಂಗಳಿಂದ ಅವರು ಅನ್ನೋ ತುಂಬ ಒಂದು ಮಾನಸಿಕ ಇದ್ದರು ಮತ್ತು ಮಧ್ಯದಲ್ಲಿ ಸುಮಾರು ಒಂದು ಐವತ್ತು ಲಕ್ಷ ಅವರು ಅನ್ನೋ ಯಾರೊಬ್ಬರಿಗೆ ಪೇಮೆಂಟ್ ಮಾಡಿದ್ದಾರೆ ಅದರಲ್ಲಿ ಕೂಡ ಇಪ್ಪತ್ತೈದು ಲಕ್ಷ ಚೆಕ್ ಮುಖಾಂತರ ಪೇಮೆಂಟ್ ಆಗಿದೆ ಮತ್ತು ಇನ್ನೂ ಅವ್ರ ಮೇಲೆ ನಾ ಅದು ಪೇಮೆಂಟ್ ಮಾಡೋದು ಇತ್ತು ಆ ಒತ್ತಾಯದಿಂದ ಅವರು ಅನ್ನ ಸೂಸೈಡ್ ಮಾಡಿದ್ದಾರೆ ಸೊ ನಾವೀಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ ಇದರಲ್ಲಿ ಈಗ ನಮ್ಮ ಸಿ ಸಿ ಬಿ ಮತ್ತು ಎ ಸಿ ಪಿ ನಾರ್ತ್ ತಂಡ ಸತತವಾಗಿ ಕೆಲಸ ಮಾಡ್ತಾ ಇದಾರೆ ಮತ್ತು ಇವತ್ತು ಆ ಎಫ್ಐ ಆರ್ದಲ್ಲಿ ನಾವು ತಿದ್ದುಪಡಿ ಮಾಡಿ ಎಕ್ಸ್ಟ್ರಾಷನ್ ಜೊತೆಗೆ ಅಬೆಟ್ಮೆಂಟ್ ಟು ಸೂಸೈಡ್ ಕೂಡ ಈಗ ಸೆಕ್ಷನ್ ಸೇರ್ತೀವಿ ಅದರಲ್ಲಿ ಬಿಕಾಸ್ ನೌ ವಿ ಹಾವ್ ರಿಕವರ್ಡ್ ದ ಡೆಡ್ ಬಾಡಿ ಸೊ ಈ ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಈಗಾಗಲೇ ನ ಸಾಕಷ್ಟು ಸುದ್ದಿಗಳು ನ ಮಾಧ್ಯಮ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದೆ ಸೊ ಅದರಲ್ಲಿ ಮುಖ್ಯವಾಗಿ ಒಂದು ಸುದ್ದಿ ದಟ್ ಅವರು ಸಹಗಿಂತ ಮುಂಚೆ ಸೂಸೈಡ್ಗಿಂತ ಮುಂಚೆ ಫ್ಯಾಮಿಲಿ ಗ್ರೂಪ್ಸಲ್ಲಿ ನನ್ನ ವಾಯ್ಸ್ ನೋಟನ್ನು ಕಳಿಸಿದ್ರು ಸೊ ವಾಯ್ಸ್ ನೋಟಲ್ಲಿ ಅವರು ಮುಖ್ಯವಾಗಿ ಮೇಲೆ ಬ್ಲೇಮ್ ಹಾಕಿದ್ದಾರೆ ದಟ್ ಕಾರಣ ಇವರೇ ಇವರೇ ಅವರು ನನಗೆ ತುಂಬ ಹ್ಯಾರಿಸ್ ಮಾಡಿದ್ದಾರೆ ಅವರಿಂದ ನನ್ನ ಜೀವನ ಹಾಳಾಗಿದೆ ಅದೇ ರೀತಿ ನಾವು ಕೂಡ ಆ ಮೊಬೈಲ್ ಈಗ ನಾವು ಬಸ್ ಪಡಿಸ್ಕೊಂಡಿದ್ದೀವಿ ಮತ್ತು ಅದು ಕೂಡ ನಾವು ಇನ್ವೆಸ್ಟಿಗೇಟ್ ಮಾಡ್ತಾ ಇದೀವಿ ಅವರು ಫ್ಯಾಮಿಲಿ ಮೆಂಬರ್ ಪ್ರಕಾರ ದಿಸ್ ಇಸ್ ಅನ್ ಸೆಕ್ಸ್ ಆಪ್ಷನ್ ಸೊ ಯಾರೊಬ್ಬ ಅವ್ರಿಗೆ ಒಂದು ಸೆಕ್ಸ್ ವಿಡಿಯೋ ಅದಾದ ಮೇಲೆ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಸೊ ವಿ ಆರ್ ಇನ್ವೆಸ್ಟಿಗೇಟಿಂಗ್ ದಿಸ್ ಆಪ್ಷನ್ ಇಲ್ಲ ಅವ್ರು ಈಗ ಆರು ಜನ ಯಾರಿದ್ದಾರೆ ಅವರು ಎಸ್ಕೊಂಡಿಂಗ್ ಇದ್ದಾರೆ ನಿನ್ನೆಯಿಂದ ಸೊ ನ ಅವ್ರಿಗೆ ನಾವು ನ ಅವ್ರ ಟೀಮ್ಸ್ ಆರ್ ಸರ್ಚಿಂಗ್ ದೆಮ್ ಆ್ಯಂಡ್ ಆದಷ್ಟು ಬೇಗ ಅವರೆಲ್ಲರಿಗೂ ನಾವು ಅರೆಸ್ಟ್ ಸಾಕ್ಷ್ಯಗಳು ಆಧಾರ್ ಮೇಲೆ ನಾವು ಮುಂದಿನ ತನಿಖೆ ಮಾಡ್ತೀವಿ ಅದರಲ್ಲಿ ಹೌದು ಹೌದು ಅವ್ರು ಹೇಳ್ತಾರೆ that ನನ್ಗೆ ತುಂಬಾ ಒಂದು ಅನ್ನೋ ಕೆಲವ್ರು ನನ್ನ ಜೀವನ ಹಾಳ್ ಮಾಡಿದ್ದಾರೆ ಮತ್ತು ಕೆಟ್ಟ ಮನಸ್ಸುಗಳು ಇತ್ತು ಆ ರೀತಿ ಅವ್ರು ನನ್ನ ಸಂ~ ಗೆ ಮತ್ತು misses ಗೆ ನನ್ನ worst ಸ್ವಾಗತ ಆದ ಹೇಳಿದ್ದಾರೆ. ಅವ್ರು ಹೆಸ್ರು mention ಮಾಡಿಲ್ಲ ಅದ್ರಲ್ಲಿ ಕೆಲವು ಜನ voice clipping ಅಲ್ಲಿ ಕೆಲವ್ರು ಹೆಸರು ಮೆನ್ಷನ್ ಮಾಡಿದ್ದಾರೆ ಕೆಲವ್ರು ಮೆನ್ಷನ್ ಮಾಡಿಲ್ಲ so as I said all this will come in the investigation ಸತ್ತಾರ್ ಇಸ್ ಎ ಟು ಇನ್ ದಿಸ್ ಕೇಸ್ ಅವ್ರದ್ದು ಕೂಡ ನಾ ಅವ್ರ ಬಗ್ಗೆ ಕೂಡ ಇವರು ವೈಸ್ ನೆಟಲ್ಲಿ ಮೆನ್ಷನ್ ಮಾಡಿದ್ದಾರೆ ಅದು ಕೂಡ ನಾವು ಇನ್ವೆಸ್ಟಿಯೇಟ್ ಮಾಡ್ತಾ ಇದ್ದೀವಿ ಹ್ಮ್ ರೆಹಮತ್ ಈಗ ಸದ್ಯ ಇರೋದು ಮಾಹಿತಿ ಪ್ರಕಾರ ರಿಲೇಟಿವ್ ಇಲ್ಲ ಬಟ್ ವಿ ಹ್ಯಾವ್ ಟು ವೆರಿಫೈ ಬಿಕಾಸ್ ಯೆಸ್ಟರ್ ಡೇ ನಾವು ಫುಲ್ ಡೇ ಅವ್ರದ್ದು ಬಾಡಿಯನ್ನ ಇದು ಸರ್ಚ್ ಮಾಡ್ತಾ ಇದ್ದೀವಿ ಸೊ ಸಿನ್ಸ್ ದ ನಾವ್ ವಿ ಹ್ಯಾವ್ ರಿಕೌಟ್ ದ ಬಾಡಿ ಈಗ ಮುಂದಿನ ಪ್ರೊಫೆಸ್ ಮಾಡ್ತೀವಿ

ಸೊ ಆಸ್ ಪರ್ ದ ಫುಟೇಜ್ ವಿಚ್ ಈಸ್ ಅವೈಲೇಬಲ್ ವಿತ್ ನಿಯರ್ ಎಮ್ ಸಿ ಎಫ್ ದಿಸ್ ರೇಲ್ವೆ ಗೇಟ್ ಈ ಡೆಸ್ಟ್ ಒನ್ ಪ್ರೈವೇಟ್ ಬಸ್ ಸೊ ಬಿಕಾಸ್ ಆಫ್ ದಟ್ ದ ಮಾರ್ಕ್ ಆಫ್ ದ ಬಿ ಎಮ್ ಡಬ್ಲ್ಯೂ ಕಾರ್ ಆಫ್ಟರ್ ದಟ್ ಹಿ ಲೆಫ್ಟ್ ಫ್ರಮ್ ದಟ್ ಪ್ಲೇಸ್ ಡ್ರೈವಿಂಗ್ ದ ಸೇಮ್ ಕಾರ್ ಆ್ಯಂಡ್ ಸ್ವಲ್ಪ ಸುತ್ತಾಡಿದ ನಂತರ ಇದು ಪೋಲೋ ಬೀಜಲ್ಲಿ ಪಾರ್ಚ್ ಮಾಡಿ ಅಲ್ಲಿಂದ ಜಂಪ್ ಮಾಡಿ

ನೋವು ಈಗಾಗಲೇ ನಾವು ಎಲ್ ಓ ಸಿ ಜಾರಿ ಮಾಡಿದೀವಿ ಸುದಕ್ಕೆ ನೋಡ್ಲಿಕ್ಕೆ